ಬಾಂಬ್ ಬ್ಲಾಸ್ಟ್ ಆಗಿ ಜನರಿಗೆ ತೀವ್ರವಾದ ಗಾಯ ಆಗಿ ICUದಲ್ಲಿ ಇದ್ದು 3-3.5 ಗಂಟೆ ಆಪರೇಷನ್ ಮಾಡಿದಂಥ ಸಂದರ್ಭದಲ್ಲಿಯೂ ಕೂಡ ಇವರಿಗೆ ಅದರ ಗಂಭೀರತೆ ಇಲ್ಲ. ಇದು ಲಘು ಬ್ಲಾಸ್ಟು, ಯಾರಿಗೂ ಏನಾಗಿಲ್ಲ ಅಂದರೆ ಇವ್ರಿಗೇನು ಸಾವು ನೋವು ಆಗ್ಬೇಕಾ ಇವ್ರಿಗೆ? ನಾನು ಕೇಳ್ತಾರೆ, ಸಾವು ನೋವು ಆದ್ರೆ ಅಷ್ಟೇ ಇದು ಒಂದು ದೊಡ್ಡ ಪ್ರಮಾಣದ ಬ್ಲಾಸ್ಟ. ಇದು ಕೇವಲ ಬಾಂಬ್ ಬ್ಲಾಸ್ಟಿಗೆ ಸೀಮಿತವಾಗಿಲ್ಲ. ಈ ಬಾಂಬ್ ಬ್ಲಾಸ್ಟ್ ಮಾಡಿದವರು ಮತ್ತು ಅದರ ಹಿಂದಿರುವಂಥವ್ರ ಲಿಂಕ್ ಬಹಳ ಸ್ಪಷ್ಟವಾಗಿದೆ. ಅಲ್ಲಿರುವಂಥ IED ಮಾಡಿರುವ ಟೈಮರು, ಮೆಥಡ್ ಎಲ್ಲ ನೋಡಿದಾಗ ಇದು ಟೆರರಿಸ್ಟ್ ಲಿಂಕ್ ಇರುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಇದರ ಜಾಡನ್ನು ಹಿಡ್ಕೊಂಡು ಹೋದರೆ ಇಲ್ಲಿರುವಂಥ ಸ್ಲೀಪರ್ ಸೆಲ್ಗಳು, ಇಲ್ಲಿರುವಂಥ ಭಯೋತ್ಪಾದಕರ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತದೆ. ಒಂದು ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರುವಂಥದ್ದು, ಇನ್ನೊಂದು ಕಡೆ ಬಾಂಬ್ ಬ್ಲಾಸ್ಟ್ ಆಗಿರುವಂಥದ್ದು, ಇದು ಕಾಕತಾಳೀಯ ಇರಕ್ಕೆ ಸಾಧ್ಯ ಇಲ್ಲ. ಇದರ ಹಿಂದೆ ಯೋಜನಾಬದ್ಧವಾಗಿರುವಂಥ ಒಂದು ಕಾರ್ಯಚಟುವಟಿಕೆ ಇದೆ ಅನ್ನುವಂಥದ್ದು ಸ್ಪಷ್ಟವಾದಂಥ ಸಂಶಯ ಬರ್ತಾ ಇದೆ. ನಾನು ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಂದು, ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ದ FSL report ಕೂಡಲೇ ಬಹಿರಂಗ ಮಾಡಬೇಕು. ಯಾಕೆ ಇಷ್ಟು ಸಮಯ ತಗೊಳ್ತಾ ಇದೆ? ಕೂಡಲೇ ಸತ್ಯಾಂಶ ಹೊರಗಡೆ ಬರಬೇಕು, ನಂಬರ್ 1. ಅದನ್ನು ಮುಚ್ಚಾಕ್ತೀರ, ಅದನ್ನು ಅಧಿಕಾರಿಗಳು ಈಗಾಗಲೇ ಮಾಧ್ಯಮದಲ್ಲೆಲ್ಲ ಹೇಳಿದ್ದಾರೆ, ಪಾಕ್ ಪರವಾಗಿ ಘೋಷಣೆ ಕೂಗಿರುವಂಥದ್ದು ಬಹಳ ಸ್ಪಷ್ಟವಾಗಿದೆ ಅಂತ ಹೇಳಿದ್ದಾರೆ. ಆದಾಗ್ಯೂ ಕೂಡ ರಿಪೋರ್ಟನ್ನು ಬಹಿರಂಗ ಪಡಿಸ್ತಿರುವಂಥದ್ದು ನಮಗೆ ಮುಚ್ಚಾಕುವಂಥ ಪ್ರಯತ್ನ ಬಹಳ ಸ್ಪಷ್ಟವಾಗಿ ಕಾಣ್ತಾರೆ. ಎರಡನೇದಾಗಿ, ಈ ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್ ಪ್ರಕರಣವನ್ನು ಕೂಡಲೇ NIAಗೆ ವಹಿಸಬೇಕು. UAPAಲ್ಲಿ ನೀವು ಕೇಸ್ ಬುಕ್ ಮಾಡ್ತೀರಿ, NIAಗೆ ಯಾಕೆ ವಹಿಸೋದಿಲ್ಲ? ಹಿಂದೆ ಕುಕ್ಕರ್ ಬಾಂಬ್ನಲ್ಲಿ ಕೂಡ ಹಿಂಗೆ ಹೇಳಿದ್ರು, ಅದು ಬಾಂಬೆ ಅಲ್ಲ ಹಂಗೆ ಹಿಂಗೆ ಅಂತ ಬ್ರದರ್ಸ್ ಅಂತೆಲ್ಲ ಮಾತಾಡಿದ್ರಿ. ಇವತ್ತು NIAದಲ್ಲಿ ಐದು ಜನಕ್ಕಿಂತ ಹೆಚ್ಚು ಅಂತಾರಾಷ್ಟ್ರೀಯ ಟೆರರಿಸ್ಟ್ ಲಿಂಕ್ ಇರೋನು ಬಂಧನ ಆಗಿದೆ ಆ ಕೇಸಲ್ಲಿ. ಈ ಕೇಸನ್ನು ಕೂಡ NIA ಕೊಟ್ಟರೆ ಖಂಡಿತವಾಗಿಯೂ ರಾಷ್ಟ್ರ ವಿರೋಧಿ, ಭಾರತದ ವಿರೋಧಿ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಭಾಗವಹಿಸಿರುವಂಥ ಅಂತಾರಾಷ್ಟ್ರೀಯ ಮಟ್ಟದ ಏನು ಸಂಘಟನೆಗಳಿದೆ ಅದಕ್ಕೆ ಲಿಂಕ್ ಇರುವಂಥವ್ರು ಎಲ್ಲರೂ ಕೂಡ ಬಹಿರಂಗ ಆಗ್ತದೆ. ಬರುವಂಥ ದಿನಗಳಲ್ಲಿ ಇಂಥ ಅನಾಹುತಗಳು ತಪ್ತದೆ. ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ತಾ ಇಲ್ಲ. ಈ ಪ್ರಕರಣವನ್ನು ಅವರು ಗಂಭೀರವಾಗಿ ತೆಗೆದುಕೊಳ್ಳದೇ ಇದ್ದರೆ ಈ ಭಯೋತ್ಪಾದನೆ ಮಾಡೋರಿಗೆ ಪ್ರೋತ್ಸಾಹ ಸಿಗ್ತದೆ. ಇನ್ನಷ್ಟು ಪ್ರಕರಣಗಳನ್ನು ಅವ್ರು ಮಾಡೋಕ್ಕೆ ಅವರಿಗೆ ಒಂದು ರೀತಿಯಲ್ಲಿ ಬೆಂಬಲ ಸಿಗ್ತದೆ. ಆದ್ದರಿಂದ ಇದನ್ನು ಗಂಭೀರವಾಗಿ ತಗೋಬೇಕು. ಸಂಬಂಧಪಟ್ಟವ್ರು ಯಾರಿದ್ದಾರೆ, ಆ CCTV ಇರ್ಬೋದು, ಇನ್ನೊಂದಿರ್ಬೋದು, ಕೂಡಲೇ ಅರೆಸ್ಟ್ ಮಾಡಬೇಕು ಒಂದು, ಮತ್ತು NIA ವಹಿಸ್ಬೇಕು.
ಸರ್, ಇನ್ನೊಂದು ಪ್ರಮುಖವಾಗಿ ಸಿದ್ದರಾಮಯ್ಯ ಅವರೊಂದು ಆರೋಪ ಮಾಡಿದ್ದಾರೆ ಸರ್, ಬಿಜೆಪಿ ಮತ್ತೆ ಆಪರೇಷನ್ ಮಾಡೋದಕ್ಕೆ ಒಬ್ಬೊಬ್ಬ ಶಾಸಕರಿಗೆ 50 ಕೋಟಿ ರೂಪಾಯಿ ಆಫರ್ ಅನ್ನ ಮಾಡಿದ್ದಾರೆ.
ನೋಡಿ ನೋಡಿ, ಇದು ಶುದ್ಧ ಸುಳ್ಳು.
ಇದು ನಿಜಾನ ಸರ್?
ಇತ್ತೀಚೆಗೆ ಸಿದ್ದರಾಮಯ್ಯ ಅವರು 100 ಬಾರಿ ಸುಳ್ಳು ಹೇಳಿದರೆ ಸತ್ಯ ಆಗುತ್ತೆ ಅನ್ನುವಂಥದ್ದು ಫಾರ್ಮುಲಾ ಹಿಡ್ಕೊಂಡು ಬಿಟ್ಟಿದ್ದಾರೆ. ಎಲ್ಲ ವಿಚಾರದಲ್ಲಿ ಸುಳ್ಳು ಹೇಳಕ್ಕೆ ಶುರು ಮಾಡಿದ್ದಾರೆ. ಆರ್ಥಿಕ ವಿಚಾರದಲ್ಲಿ ಸುಳ್ಳು ಹೇಳಿದ್ದಾರೆ, ಬಜೆಟ್ ವಿಚಾರದಲ್ಲಿ ಸುಳ್ಳು ಹೇಳಿದ್ದಾರೆ. ಈಗ ಶಾಸಕರನ್ನ ಸೆಳೆಯೋದಕ್ಕೆ 50-50 ಕೋಟಿ ಕೊಡ್ತಾರೆ. ನಾನು ದಯವಿಟ್ಟು, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಸಿದ್ದರಾಮಯ್ಯ ಅವರು, ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾರೆ, ಈ ಥರ ಲಘುವಾಗಿ ಮಾತಾಡಬಾರ್ದು. ಯಾರಿಗೆ ಯಾರು ಆಫರ್ ಕೊಟ್ಟರು, ಯಾವ MLA offer ಕೊಟ್ಟರು, ಆ MLA ಯಾರು ಅಥವಾ ಯಾರು ಲೀಡರ್ ಆಫರ್ ಕೊಟ್ಟರು, ಎಲ್ಲ ಬಹಿರಂಗಪಡಿಸ್ಬೇಕು. ಈಗಾಗಲೇ ಹಿಂದೆ ದಿಲ್ಲಿಯಲ್ಲಿ ಹಿಂಗೆ ಹೇಳಿದರು. ದಿಲ್ಲಿಯಲ್ಲಿ ಹೆಂಗೆ ಹೇಳಿದಾಗ ಕೇಸ್ ಹಾಕಿದರೆ ಯಾರು ಕೂಡ ಮುಂದೆ ಬರಲಿಲ್ಲ. ಹೇಳ್ರಪ್ಪ ಯಾರಿದ್ದಾರೆ ಅಂತಂದು ಪೊಲೀಸರು ಹೋಗಿ ಎಂಕ್ವೈರಿ ಮಾಡಿದ್ರು ಕೂಡ ಹೆಸರು ಹೇಳಿಲ್ಲ. ಹಿಟ್ ಆ್ಯಂಡ್ ರನ್ ಆಗಬಾರ್ದು.